ಕಾನೂನಿನ ಕ್ರಮ ಅವ್ರ ಮೇಲೆ ಜರುಗಿಸುವಂಥದ್ದಾಗಬೇಕು. ಕಾನೂನಿನ ಕ್ರಮವನ್ನು ಜರುಗಿಸಿಲ್ಲ ಅಂದರೆ ರೈತ ಸಂಘಟನೆ ಜೊತೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ, ನಾರಾಯಣಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಈ ಹೋರಾಟಕ್ಕೆ ನಾವು ಕೂಡ ಧುಮುಕ್ತಾ ಇದ್ದೀವಿ. ಒಂದು ವೇಳೆ ಮಾಲ್ನ ಮಾಲಿಗೆ ಸಂಬಂಧಪಟ್ಟಂತ ಮಾಲೀಕ ಸೇರಿದಂತೆ ವ್ಯವಸ್ಥಾಪಕರು ಎಲ್ಲರೂ ಕೂಡ ಬಂದು ಇಲ್ಲಿ ಕ್ಷಮೆನೆ ಕೇಳಿದ್ರು ಅಷ್ಟೇ ಸಾಲದು, ಇವರಿಗೆ ಕಾನೂನು ರೀತಿಯ ಕ್ರಮ ಆಗಬೇಕು. ಕಾನೂನು ರೀತಿಯ ಕ್ರಮ ಆಗಲಿಲ್ಲ ಅಂದರೆ ಈ ಮಾಲ್ನ ಬಂದ್ ಮಾಡಿಸುವಂಥ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಕೂಡ ರೈತ ಸಂಘಟನೆ ಜೊತೆಯಲ್ಲಿ ಸೇರಿ ಮಾಡುತ್ತೆ ಅನ್ನುವ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಕಾನೂನಿನ ಕ್ರಮ ಅವ್ರ ಮೇಲೆ ಜರುಗಿಸುವಂಥದ್ದಾಗಬೇಕು. ಕಾನೂನಿನ ಕ್ರಮವನ್ನ ಜರುಗಿಸಿಲ್ಲ ಅಂದ್ರೆ ರೈತ ಸಂಘಟನೆ ಜೊತೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ, ನಾರಾಯಣಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಈ ಹೋರಾಟಕ್ಕೆ ನಾವು ಕೂಡ ಧುಮುಕ್ತಾ ಇದ್ದೀವಿ. ಒಂದು ವೇಳೆ ಮಾಲ್ನ ಮಾಲಿಗೆ ಸಂಬಂಧಪಟ್ಟಂತ ಮಾಲೀಕ ಸೇರಿದಂತೆ ವ್ಯವಸ್ಥಾಪಕರು ಎಲ್ಲರೂ ಕೂಡ ಬಂದು ಇಲ್ಲಿ ಕ್ಷಮೆನೆ ಕೇಳಿದ್ರು ಅಷ್ಟೇ ಸಾಲದು, ಇವರಿಗೆ ಕಾನೂನು ರೀತಿಯ ಕ್ರಮ ಆಗಬೇಕು. ಕಾನೂನು ರೀತಿಯ ಕ್ರಮ ಆಗಲಿಲ್ಲ ಅಂದ್ರೆ ಈ ಮಾಲ್ನ ಬಂದ್ ಮಾಡಿಸುವಂತ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಕೂಡ ರೈತ ಸಂಘಟನೆ ಜೊತೆಯಲ್ಲಿ ಸೇರಿ ಮಾಡುತ್ತೆ ಅನ್ನುವ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ.